ಈಗಾಗಲೇ ನಾನು ಹೇಳಿದ್ದೀನಿ, ಎರಡು ಹಿಂದುತ್ವ ಗುಂಪಿನ ಘರ್ಷಣೆ ಅಂತ ಹೇಳಿ.
ಹ್ಮ್. ಹ್ಮ್. ಈ ದಕ್ಷಿಣ Kannada ಭಾಗದಲ್ಲಿ ಆರ್ ಎಸ್ ಎಸ್ ಮತ್ತೆ BJP ನಾಯಕರ ಒಳ ಘರ್ಷಣೆ ಈ ಬೆಳವಣಿಗೆಗೆ ಕಾರಣ ಅಂತ ಅನ್ಸುತ್ತೆ.
ಅಲ್ಲಲ್ಲ, ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಗುಂಪಿದೆ.
ಹಾ ಹಾ
ಅದು ಆರ್ ಎಸ್ ಎಸ್ನ ಎರಡು ಗುಂಪು.
ಹ್ಮ್
ಒಂದು ದಕ್ಷಿಣ ಕನ್ನಡದಲ್ಲಿರೋರು, ಇನ್ನೊಂದು ಘಟ್ಟದ ಮೇಲಿರೋರು.
ಹ್ಮ್
ಇಬ್ಬರು ಪ್ರಬಲ ನಾಯಕರು ಆರ್ ಎಸ್ ಎಸ್ ಅಲ್ಲಿ.
ಹ್ಮ್
ಅವರ ಸಂಘರ್ಷ ಇದನ್ನ ಈ ಧರ್ಮಸ್ಥಳವನ್ನು ಹರಾಜಾಗ್ತಾ ಇದೆ.
ಹ್ಮ್ ಅವ್ರ ಉದ್ದೇಶಪೂರ್ವಕವಾಗಿ ಮಂದಿರನ ಎಳಕ್ ತರ್ತಿದ್ದಾರೆ ಅಂತ.
ಅದರ ಸಂಶಯನೇ ಬೇಕಾಗಿಲ್ಲ. ಎರಡು ಪ್ರಮುಖ ನಾಯಕರು, ಸಂಘದ ಇಬ್ಬರು ಪ್ರಮುಖ ನಾಯಕರ ಈ ಒಳಜಗಳದಲ್ಲಿ ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ.
ಹ್ಮ್ ಹ್ಮ್ ಯಾರು ಸರ್?
ಅದು ಎಲ್ರಿಗೂ ಗೊತ್ತಿದೆ, ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀನಿ. ಧರ್ಮಸ್ಥಳದ ವಿಚಾರದಲ್ಲಿ ಅಂದಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ರವರು ಮತ್ತು ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಅವ್ರ ಹೇಳಿಕೆಗಳನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸುನೀಲ್.
ಸೌಜನ್ಯ ಪ್ರಕರಣದಲ್ಲಿ ಅದು ತನಿಖೆ ಆಗಬೇಕು ಅಂತ ಹೇಳಿ ಆ ಧರ್ಮಸ್ಥಳದಲ್ಲಿ ಹೋಗಿ ಭಾಷಣಗಳು ಬಿದ್ದಿರೋದು ಇವರು.
ಹ್ಮ್
ಇವತ್ತು ಏಕಾಏಕಿ ಬದಲಾವಣೆ ಆಗಿರೋದು. ಈಗ ಎಸ್ ಐ ಟಿ ಮಾಡಬೇಕು ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿಯವರೇ.
ಹ್ಮ್
ಈ ಎಸ್ ಐ ಟಿ ಮಾಡುವಾಗ ಏನಾದರೂ ಸರ್ಕಾರದವರು ಅದಕ್ಕೆ ಕಾಲ ಮಿತಿ ಮಾಡಿಲ್ಲ.
ಹ್ಮ್
ನಾನು ನಾನಾದರೂ ಸರ್ಕಾರದಲ್ಲಿ ಒತ್ತಾಯ ಮಾಡೋದೇನು ಅಂದರೆ, ಆ ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಬಹಳಷ್ಟು ಸಾರ್ವಜನಿಕರ ನಂಬಿಕೆ ಇರೋದ್ರಿಂದ ಇದು ಬಹಳ ಉದ್ದ ಕೆಳ್ಕೊಂಡು ಹೋಗಬಾರ್ದು.
ಹ್ಮ್ ಹ್ಮ್
ಕಾಲಮಿತಿ ಇಟ್ಟು ಅದನ್ನು ಆದಷ್ಟು ಬೇಗ ಎಸ್ ಐ ಟಿ ತನಿಖೆ ಮಾಡಿ ಸತ್ಯವನ್ನು ಹೊರ್ತಕ್ಕಂಥದ್ದು ಒಳ್ಳೆಯದು.
ಹ್ಮ್
ಯಾಕಂದರೆ ಎಸ್ ಐ ಟಿ ದೇವಸ್ಥಾನದವ್ರನ್ನ ಯಾರನ್ನೂ ಕೂಡ ಅವರು ತನಿಖೆ ಮಾಡ್ತಾ ಇಲ್ಲ, ದೇವಸ್ಥಾನವನ್ನು ತನಿಖೆ ಮಾಡ್ತಾ ಇಲ್ಲ.
ಹ್ಮ್
ಯಾರು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದು ಸಮೀರ್ ಇರ್ಬೋದು ಮತ್ತು ಮಾಸ್ಕ್ ಮ್ಯಾನ್ ಅಂತ ಏನು ಹೇಳ್ತಾ ಇದ್ದೀರಿ, ಅವ್ರು ಹೇಳಿದನ್ನ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಈ ದೇಶದಲ್ಲಿ ರಾಮಾಯಣದಲ್ಲಿ ನೀವು ನೋಡಿದಾಗ ಸೀತಾದೇವಿನೂ ಕೂಡ ಪರೀಕ್ಷೆ ಮಾಡಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದ್ದರಿಂದ ಬಹಳಷ್ಟು ಧಾರ್ಮಿಕತೆಯಿಂದ ಮಾತಾಡ್ತಕ್ಕಂಥ ಜನ ಇದನ್ನು ಯೋಚನೆ ಮಾಡಬೇಕಾಗತ್ತೆ. ಸೊ ರಾಜಕಾರಣಕ್ಕೋಸ್ಕರ ಧರ್ಮಸ್ಥಳವನ್ನು ಉಪಯೋಗಿಸ್ಕೊಳ್ಬಾರ್ದು ಇವರು ಅಂತ ನನ್ನ
ಈಗ BJP ಅಂತದ್ದೇ ಒಂದು ಪ್ರಯತ್ನ ಮಾಡ್ತಿದ್ಯಾ ಸರ್?
ಅನಗತ್ಯವಾಗಿ ತರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವರು ಧಾರ್ಮಿಕ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಹ್ಮ್
ಯಾಕಂದರೆ ಹಲವಾರು ಧರ್ಮ, ಭಾಷೆ, ಪ್ರಾಂತಗಳಿರೋ ಇದರಲ್ಲಿ ಇವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಅವ್ರಿಗೆ ಜಯ ಸಿಕ್ಕೋದಿಲ್ಲ.
ಹ್ಮ್
ಆ ಧರ್ಮಸ್ಥಳದ ಅಣ್ಣಪ್ಪನೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಅನ್ನೋದು ನನಗೆ ನಂಬಿಕೆ ಇದೆ. ಈಗಾಗಲೇ ನಾನು ಹೇಳಿದ್ದೀನಿ, ಎರಡು ಹಿಂದುತ್ವ ಗುಂಪಿನ ಘರ್ಷಣೆ ಅಂತ ಹೇಳಿ.
ಹ್ಮ್ ಹ್ಮ್ ಈ ದಕ್ಷಿಣ Kannada ಭಾಗದಲ್ಲಿ ಆರ್ ಎಸ್ ಎಸ್ ಮತ್ತೆ BJP ನಾಯಕರ ಒಳ ಘರ್ಷಣೆ ಈ ಬೆಳವಣಿಗೆಗೆ ಕಾರಣ ಅಂತ ಅನ್ಸುತ್ತೆ.
ಅಲ್ಲಲ್ಲ, ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಗುಂಪಿದೆ.
ಹಾ ಹಾ
ಅದು ಆರ್ ಎಸ್ ಎಸ್ನ ಎರಡು ಗುಂಪು, ಒಂದು ದಕ್ಷಿಣ ಕನ್ನಡದಲ್ಲಿರೋರು, ಇನ್ನೊಂದು ಘಟ್ಟದ ಮೇಲಿರೋರು.
ಹ್ಮ್ ಹ್ಮ್
ಇಬ್ಬರು ಪ್ರಬಲ ನಾಯಕರು ಆರ್ ಎಸ್ ಎಸ್ ಅಲ್ಲಿ.
ಹ್ಮ್
ಅವರ ಸಂಘರ್ಷ ಇದನ್ನ ಈ ಧರ್ಮಸ್ಥಳವನ್ನ ಹರಾಜಾಗ್ತಾ ಇದೆ.
ಹ್ಮ್ ಅವ್ರು ಉದ್ದೇಶಪೂರ್ವಕವಾಗಿ ಮಂದಿರನ ಎಳಕ್ ತರ್ತಿದ್ದಾರೆ ಅಂತ.
ಅದರ ಸಂಶಯನೇ ಬೇಕಾಗಿಲ್ಲ. ಎರಡು ಪ್ರಮುಖ ನಾಯಕರು, ಸಂಘದ ಇಬ್ಬರು ಪ್ರಮುಖ ನಾಯಕರ ಈ ಒಳಜಗಳದಲ್ಲಿ ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ.
ಹ್ಮ್ ಹ್ಮ್ ಯಾರು ಸರ್?
ಅದು ಎಲ್ರಿಗೂ ಗೊತ್ತಿದೆ, ನಾನು ಈಗಾಗಲೇ ಅದರ ಬಗ್ಗೆ ಹೇಳಿದ್ದೀನಿ. ಧರ್ಮಸ್ಥಳದ ವಿಚಾರದಲ್ಲಿ ಅಂದಿನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ರವರು ಮತ್ತು ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಅವ್ರ ಹೇಳಿಕೆಗಳನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸುನೀಲ್ ಕುಮಾರ್.
ಸೌಜನ್ಯ ಪ್ರಕರಣದಲ್ಲಿ ಅದು ತನಿಖೆ ಆಗಬೇಕು ಅಂತ ಹೇಳಿ ಆ ಧರ್ಮಸ್ಥಳದಲ್ಲಿ ಹೋಗಿ ಭಾಷಣಗಳು ಬಿದ್ದಿರೋದು ಇವರು.
ಹ್ಮ್
ಇವತ್ತು ಏಕಾಏಕಿ ಬದಲಾವಣೆ ಆಗಿರೋದು. ಈಗ ಎಸ್ ಐ ಟಿ ಮಾಡಬೇಕು ಅಂತ ಹೇಳಿದವರು ಭಾರತೀಯ ಜನತಾ ಪಾರ್ಟಿಯವರೇ.
ಹ್ಮ್
ಈ ಎಸ್ ಐ ಟಿ ಮಾಡುವಾಗ ಏನಾದ್ರೂ ಸರ್ಕಾರದವರು ಅದಕ್ಕೆ ಕಾಲ ಮಿತಿ ಮಾಡಿಲ್ಲ.
ಹ್ಮ್
ನಾನು ನಾನಾದರೂ ಸರ್ಕಾರದಲ್ಲಿ ಒತ್ತಾಯ ಮಾಡೋದೇನು ಅಂದರೆ, ಆ ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಬಹಳಷ್ಟು ಸಾರ್ವಜನಿಕರ ನಂಬಿಕೆ ಇರೋದ್ರಿಂದ ಇದು ಬಹಳ ಉದ್ದ ಕೆಳ್ಕೊಂಡು ಹೋಗಬಾರ್ದು.
ಹ್ಮ್ ಹ್ಮ್
ಕಾಲಮಿತಿ ಇಟ್ಟು ಅದನ್ನು ಆದಷ್ಟು ಬೇಗ ಎಸ್ ಐ ಟಿ ತನಿಖೆ ಮಾಡಿ ಸತ್ಯವನ್ನು ಹೊರ್ತಕ್ಕಂಥದ್ದು ಒಳ್ಳೆಯದು.
ಹ್ಮ್
ಯಾಕಂದರೆ ಎಸ್ ಐ ಟಿ ದೇವಸ್ಥಾನದವ್ರನ್ನ ಯಾರನ್ನೂ ಕೂಡ ಅವರು ತನಿಖೆ ಮಾಡ್ತಾ ಇಲ್ಲ, ದೇವಸ್ಥಾನವನ್ನು ತನಿಖೆ ಮಾಡ್ತಾ ಇಲ್ಲ.
ಹ್ಮ್
ಯಾರು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದು ಸಮೀರ್ ಇರ್ಬೋದು ಮತ್ತು ಮಾಸ್ಕ್ ಮ್ಯಾನ್ ಅಂತ ಏನು ಹೇಳ್ತಾ ಇದ್ದೀರಿ, ಅವ್ರು ಹೇಳಿದನ್ನ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಈ ದೇಶದಲ್ಲಿ ರಾಮಾಯಣದಲ್ಲಿ ನೀವು ನೋಡಿದಾಗ ಸೀತಾದೇವಿನೂ ಕೂಡ ಪರೀಕ್ಷೆ ಮಾಡಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದ್ದರಿಂದ ಬಹಳಷ್ಟು ಧಾರ್ಮಿಕತೆಯಿಂದ ಮಾತಾಡ್ತಕ್ಕಂಥ ಜನ ಇದನ್ನು ಯೋಚನೆ ಮಾಡಬೇಕಾಗತ್ತೆ. ಸೊ ರಾಜಕಾರಣಕ್ಕೋಸ್ಕರ ಧರ್ಮಸ್ಥಳವನ್ನು ಉಪಯೋಗಿಸ್ಕೊಳ್ಬಾರ್ದು ಇವರು ಅಂತ ನನ್ನ
ಈಗ BJP ಅಂತದ್ದೇ ಒಂದು ಪ್ರಯತ್ನ ಮಾಡ್ತಿದ್ಯಾ ಸರ್?
ಅನಗತ್ಯವಾಗಿ ತರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವರು ಧಾರ್ಮಿಕ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಹ್ಮ್
ಯಾಕಂದರೆ ಹಲವಾರು ಧರ್ಮ, ಭಾಷೆ, ಪ್ರಾಂತಗಳಿರೋ ಇದರಲ್ಲಿ ಇವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಅವ್ರಿಗೆ ಜಯ ಸಿಕ್ಕೋದಿಲ್ಲ.
ಹ್ಮ್.
ಆ ಧರ್ಮಸ್ಥಳದ ಅಣ್ಣಪ್ಪನೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಅನ್ನೋದು ನನಗೆ ನಂಬಿಕೆ ಇದೆ.